ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯಲ್ಲಿ ಇದು ಹನ್ನೊಂದನೇ ವಿಡಿಯೋ, ಪಾರ್ಟ್ ಲೆವೆನ್. ಈ ವಿಡಿಯೋದಲ್ಲಿ ನಾವು ಹವ್ಯಕರು ಯಾವ ವಿಧದ ಬ್ರಾಹ್ಮಣರು ಅಂತ ನೋಡೋಣ. ಹವ್ಯಕರಿಗಾಗಿ ಮೀಸಲಿಟ್ಟ ವಿಡಿಯೋ ಸರಣಿಗಳನ್ನು ಯಾಕೋ ಹೆಚ್ಚು ಹವ್ಯಕರು ನೋಡ್ತಾ ಇಲ್ಲ. ಈ ಕಾರಣಕ್ಕಾಗಿ ತಾವು ಹೆಚ್ಚು ಹೆಚ್ಚು ಹವ್ಯಕರಿಗೆ ಈ ವಿಡಿಯೋಗಳನ್ನು ಕಳಿಸಬೇಕು, ಅವರಿಗೆ ನೋಡುವುದಕ್ಕೆ ಹೇಳಬೇಕು. ಹವ್ಯಕರ ಸಮುದಾಯ ಕ್ಷೀಣಿಸಿ ಹೋಗ್ತಾ ಇದೆ ಅಂತ ಬರೀ ಮಾತಾಡಿದ್ರೆ ಸಾಲದು. ಇಂಥ ವಿಡಿಯೋ ಮಾಡಿದಾಗ ನೀವು ಈ ವಿಡಿಯೋಗಳನ್ನು ಲೈಕ್ ಮಾಡಬೇಕು ಹಾಗೂ ಪ್ರೋತ್ಸಾಹ ಕೊಡಬೇಕು. ನೀವು ಈ ವಿಡಿಯೋವನ್ನು ವಾಟ್ಸಾಪಲ್ಲಿ ನೋಡ್ತೀರೋ, ಫೇಸ್ಬುಕ್ಕಲ್ಲಿ ನೋಡ್ತೀರೋ ಅಥವಾ ಯೂಟ್ಯೂಬ್ನಲ್ಲಿ ನೋಡ್ತಿದ್ರು, ಎಲ್ಲೇ ನೋಡ್ತಿದ್ರು ಯೂಟ್ಯೂಬಿಗೆ ಬಂದು ಈ ವಿಡಿಯೋಕ್ಕೆ ಲೈಕ್ ಮಾಡಬೇಕು ಹಾಗೂ ಸಾಧ್ಯವಿದ್ದರೆ ಕಮೆಂಟ್ ಮಾಡಬೇಕು. ಹಾಗೆ ಮಾಡೋದ್ರಿಂದ ಯೂಟ್ಯೂಬ್ ಸಾಫ್ಟ್ವೇರ್ ಏನಿದೆ, ಯೂಟ್ಯೂಬ್ ಅನಾಲಿಟಿಕ್ಸ್ ಏನಿದೆ, ಈ ವಿಡಿಯೋ ಹೆಚ್ಚು ಹೆಚ್ಚು ಜನಕ್ಕೆ ಮೆಚ್ಚುಗೆ ಆಗ್ತಿದೆ ಅಂತ ಹೇಳಿ ಹೆಚ್ಚು ಹೆಚ್ಚು ಹವ್ಯಕರಿಗೆ ಅಥವಾ ಹವ್ಯಕರ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇರೋರಿಗೆ ಕಳಿಸುವ ಪ್ರಯತ್ನವನ್ನು ಮಾಡುತ್ತೆ. ಈ ರೀತಿಯಿಂದ ನೀವು ಹವ್ಯಕರ ಸಮುದಾಯಕ್ಕೆ ಸಹಾಯ ಮಾಡಬಹುದು. ಇನ್ನು ತಡ ಮಾಡದೆ ಹವ್ಯಕರು ಯಾವ ವಿಧದ ಬ್ರಾಹ್ಮಣರು ಅಂತ ನೋಡೋಣ. ಈ ವಿಡಿಯೋ ಸರಣಿಯ ಹಿಂದಿನ ಭಾಗಗಳಲ್ಲಿ ನಾವು mayuravarma ಉತ್ತರ ಪ್ರದೇಶದ ಅಹಿಚ್ಛತ್ರದಿಂದ ಮೂವತ್ತೆರಡು ದ್ರಾವಿಡ ಬ್ರಾಹ್ಮಣರ ಕುಟುಂಬಗಳನ್ನು Banavasi ಗೆ ಕರೆತಂದ ಅಂತ ಕೇಳಿದ್ವಿ. ಮೂವತ್ತೆರಡು ದ್ರಾವಿಡ ಬ್ರಾಹ್ಮಣರ ಕುಟುಂಬಗಳು. ಹಾಗಾದರೆ ದ್ರಾವಿಡ ಬ್ರಾಹ್ಮಣರೆಂದರೇನು? ಇದು ಹಲವರ ಪ್ರಶ್ನೆ ಆಗಿತ್ತು. ದ್ರಾವಿಡ ಅಂತಂದರೆ ದಕ್ಷಿಣ ಭಾರತದವರು ಅಂತ ಊಹೆ ಮಾಡಬಹುದು. ಹಾಗಿದ್ದರೆ ಉತ್ತರ ಭಾರತದಲ್ಲಿ ಆರ್ಯ ಬ್ರಾಹ್ಮಣರು ಅಂತಿದ್ದಾರೆ. ಬ್ರಾಹ್ಮಣರಲ್ಲಿ ಈ ರೀತಿಯಾಗೂ ಗ್ರೂಪಿಂಗು, ಡಿವಿಷನ್ಸ್ ಅಥವಾ ವಿಧಗಳಿವೆಯಾ? ಆ ಡೀಟೇಲ್ಸನ್ನು, ಆ ವಿವರಗಳನ್ನು ಈಗ ನೋಡೋಣ. ಮೊದಲು ಬ್ರಾಹ್ಮಣರೆಲ್ಲ ಒಂದೇ ವರ್ಗದವರಾಗಿದ್ದರು. ಮೊದಲು ಅಂತಂದರೆ ಎಷ್ಟು ವರ್ಷಗಳ ಹಿಂದೆ ಅಂತ ಗೊತ್ತಿಲ್ಲ, ಸುಮಾರು ಸಾವಿರಾರು ವರ್ಷಗಳ ಹಿಂದಿರ್ಬೋದು. ಹಾಗೂ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಬ್ರಾಹ್ಮಣರಾಗಿದ್ದು ಅಥವಾ ಕರ್ಮ ಮತ್ತು ವರ್ಣಗಳಿಂದ ಬ್ರಾಹ್ಮಣರಾಗಿದ್ದು ಆ ವಿವರಗಳು ಗೊತ್ತಿಲ್ಲ. ಆದರೆ ಒಂದು ಕಾಲದಲ್ಲಿ ಬ್ರಾಹ್ಮಣರೆಲ್ಲ ಒಂದೇ ವರ್ಗದವರಾಗಿದ್ದರು. ಕಾಲ ಕಳೆದಂತೆ ಬ್ರಾಹ್ಮಣರು ಭಾರತದ ಬೇರೆ ಬೇರೆ ಪ್ರದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ವಾಸಿಸಲು ಶುರು ಮಾಡಿದರು. ಆಗ ಅವರಲ್ಲಿ ಮುಖ್ಯವಾಗಿ ಎರಡು ವರ್ಗಗಳಾಯಿತು. ವಿಂಧ್ಯ ಪರ್ವತ ಶ್ರೇಣಿಯ ದಕ್ಷಿಣಕ್ಕಿರುವವರು ದ್ರಾವಿಡ ಬ್ರಾಹ್ಮಣರಾದರು. ವಿಂಧ್ಯ ಪರ್ವತ ಶ್ರೇಣಿಯ ಉತ್ತರಕ್ಕಿರುವವರು ಆರ್ಯ ಬ್ರಾಹ್ಮಣರಲ್ಲ, ಗೌಡ ಬ್ರಾಹ್ಮಣರಾದರು. ಆ ಸಮಯದಲ್ಲಿ ವಿಂಧ್ಯ ಪರ್ವತ ಶ್ರೇಣಿಯು ಉತ್ತರ ಮತ್ತು ದಕ್ಷಿಣ ಭಾರತವನ್ನು ಬೇರ್ಪಡಿಸುವ ಒಂದು ಲೈನ್ ಆಗಿತ್ತು. ಈಗ ಲಂಡನ್ ಯು ಕೆನಲ್ಲಿ ಗ್ರೀನಿಚ್ ಅನ್ನೋ ಒಂದು ಸ್ಥಳ ಇದೆ. ಅಲ್ಲಿ ಒಂದು ಗೆರೆಯನ್ನು ಎಳೆದಿದ್ದಾರೆ. ಅದಕ್ಕೆ ಪ್ರೈಮ್ ಮೆರಿಡಿಯನ್ ಅಥವಾ ಜಿ ಎಮ್ ಟಿ ಲೈನ್ ಅಂತ ಕರೀತಾರೆ. ಈ ಗೆರೆ ವಿಶ್ವದ ಟೈಮ್ ಝೋನನ್ನು ಪೂರ್ವ ಮತ್ತು ಪಶ್ಚಿಮವಾಗಿ ವಿಂಗಡಣೆ ಮಾಡುತ್ತೆ. ಆ ಸಮಯದಲ್ಲಿ ಹೆಚ್ಚು ಜನ ಹಡಗಿನಲ್ಲಿ ಪ್ರಯಾಣ ಮಾಡ್ತಿದ್ರಿಂದ ತಾವು ಲಂಡನ್ನಿಂದ ಎಷ್ಟು ದೂರ ಇದೆ ಅಂತ ಹೇಳೋದಕ್ಕೆ ಆ ಲೈನು ಭಾರಿ ಸಹಾಯಕರವಾಗಿತ್ತು.
ಉದಾಹರಣೆಗೆ ಭಾರತ ಗ್ರೀನಿಚ್ ಲೈನ್ಗಿಂತ ಐದೂವರೆ ತಾಸು ಮುಂದಿದೆ ಅಂತ. ಇದೇ ರೀತಿಯಾಗಿ ಭಾರತದ ಮಧ್ಯದಲ್ಲಿ ಹಾದು ಹೋಗುವ ಅಥವಾ ಭಾರತದ ಮಧ್ಯದಲ್ಲಿರುವ ವಿಂಧ್ಯ ಪರ್ವತ ಶ್ರೇಣಿಯು ಆಗಿನ ಕಾಲದಲ್ಲಿ ಭಾರತವನ್ನು ಉತ್ತರ ಮತ್ತು ದಕ್ಷಿಣವಾಗಿ ಬೇರ್ಪಡಿಸುತ್ತಿತ್ತು. ಕಾಲಕ್ರಮೇಣ ಬ್ರಾಹ್ಮಣರು ಭಾರತದ ಉದ್ದಗಲಕ್ಕೂ ಎಲ್ಲ ಪ್ರದೇಶದಲ್ಲೂ ವಾಸಿಸಲು ಶುರು ಮಾಡಿದ್ರು. ಆಗ ಅವರಲ್ಲಿ ಹತ್ತು ವಿಧಗಳಾಯಿತು, ಅಂದರೆ ಹತ್ತು ಡಿವಿಷನ್ ಆಯಿತು. ವಿಂಧ್ಯ ಪರ್ವತ ಶ್ರೇಣಿಯ ಉತ್ತರಕ್ಕೆ ಐದು ಡಿವಿಷನ್ ಆಯಿತು, ವಿಂಧ್ಯ ಪರ್ವತ ಶ್ರೇಣಿಯ ದಕ್ಷಿಣಕ್ಕೆ ಐದು ವಿಧಗಳಾಯಿತು. ವಿಂಧ್ಯ ಪರ್ವತ ಶ್ರೇಣಿಯ ಉತ್ತರಕ್ಕಿರುವವರು ಪಂಚಗೌಡ ಬ್ರಾಹ್ಮಣರಾದರು, ವಿಂಧ್ಯ ಪರ್ವತ ಶ್ರೇಣಿಯ ದಕ್ಷಿಣಕ್ಕಿರುವವರು ಪಂಚದ್ರಾವಿಡ ಬ್ರಾಹ್ಮಣರಾದರು. ಐದು ಪ್ಲಸ್ ಐದು ಹತ್ತು ವಿಧಗಳು ಅಥವಾ ಹತ್ತು ಡಿವಿಷನ್ ಆಗಿದ್ರಿಂದ ಬ್ರಾಹ್ಮಣರಿಗೆ ದಶವಿಧ ಬ್ರಾಹ್ಮಣರು ಅಂತ ಹೇಳ್ತಾರೆ. ಕೊನೆಗೆ ಕಾಲಕ್ರಮೇಣ ಭಾಷಾ ಭೇದದಿಂದ, ದೇಶ ಭೇದದಿಂದ, ವೃತ್ತಿ ಭೇದದಿಂದ ಬ್ರಾಹ್ಮಣರಲ್ಲಿ ಎಂಬತ್ನಾಲ್ಕು ವಿಧಗಳಾಯಿತು, ಅಂದರೆ ಎಂಬತ್ನಾಲ್ಕು ಡಿವಿಷನ್ ಆಯಿತು. ಈ ಕಾರಣಕ್ಕಾಗಿ ಬ್ರಾಹ್ಮಣರನ್ನ chaturasheeti vida ಬ್ರಾಹ್ಮಣರಂತೂ ಕೂಡ ಕರೀತಾರೆ. ನಾವು ಅಷ್ಟು ದೂರ ಹೋಗೋದು ಬೇಡ, ಈಗ ದಶವಿಧ ಬ್ರಾಹ್ಮಣರ ಪರಿಚಯ ಮಾಡ್ಕೊಳ್ಳೋಣ. ಪಂಚಗೌಡ ಬ್ರಾಹ್ಮಣರು ಅಥವಾ ಐದು ಗೌಡ ಬ್ರಾಹ್ಮಣರು ಯಾರು ಅಂತಂದರೆ ಸಾರಸ್ವತರು, kanyakubja ರು, ಗೌಡ, utkala ಮತ್ತು Maithila ರು. ಪಂಚದ್ರಾವಿಡ ಬ್ರಾಹ್ಮಣರ ಹೆಸರನ್ನು ನೆನಪಿನಲ್ಲಿಟ್ಟುಕೊಳ್ಳೋದು ಸುಲಭ. ಅದು ಯಾಕೆಂತಂದರೆ ಅವುಗಳು ರಾಜ್ಯಗಳ ಹೆಸರು. ತೆಲುಗು ದೇಶ ಬ್ರಾಹ್ಮಣರು ಅಂತಂದರೆ ಆಂಧ್ರ ಪ್ರದೇಶದ ಬ್ರಾಹ್ಮಣರು, ತಮಿಳುನಾಡು ಮತ್ತು ಕೇರಳದ ಬ್ರಾಹ್ಮಣರಿಗೆ ದ್ರಾವಿಡ ಬ್ರಾಹ್ಮಣ ಅಂತ ಕರೀತಾರೆ. ಕರ್ನಾಟಕದಲ್ಲಿರೋರಿಗೆ ಕರ್ನಾಟಕ ಬ್ರಾಹ್ಮಣರು, ಮಹಾರಾಷ್ಟ್ರದಲ್ಲಿರೋರಿಗೆ ಮಹಾರಾಷ್ಟ್ರದ ಬ್ರಾಹ್ಮಣರು. ಆಶ್ಚರ್ಯದ ಸಂಗತಿ ಏನು ಅಂತಂದರೆ ಗುರ್ಜರ ಬ್ರಾಹ್ಮಣರು ಅಥವಾ ಗುಜರಾತಿನ ಬ್ರಾಹ್ಮಣರು ದ್ರಾವಿಡ ಬ್ರಾಹ್ಮಣರು. ಯಾಕೆಂದರೆ ಕೆಲವು ಗುಜರಾತಿನ ಪ್ರದೇಶಗಳು ವಿಂಧ್ಯ ಪರ್ವತ ಶ್ರೇಣಿಯ ದಕ್ಷಿಣ ಭಾಗದಲ್ಲಿ ಬರುತ್ತೆ. ಪೂನಾದಲ್ಲಿ ನಾನು ಕೆಲಸ ಮಾಡ್ತಿದ್ದಾಗ ನನ್ನ ಮಹಾರಾಷ್ಟ್ರದ ಸಹೋದ್ಯೋಗಿಗಳಿಗೆ ನೀವು ದಕ್ಷಿಣ ಭಾರತದವರು ಅಂತ ಹೇಳಿದ್ದೆ. ಅದನ್ನು ಅವರು ಒಪ್ಪಲಿಲ್ಲ. ಆದರೆ ಈ ವಿಭಜನೆ ಪ್ರಕಾರ ಮಹಾರಾಷ್ಟ್ರದವರು ದ್ರಾವಿಡರು. ಪಂಚಗೌಡ ಬ್ರಾಹ್ಮಣರಲ್ಲಿ ಒಬ್ಬರಾದ ಸಾರಸ್ವತರು ಪಂಜಾಬ್ ಪ್ರಾಂತ್ಯದ ಸರಸ್ವತಿ ನದಿ ತೀರದವರು. ನಿಮಗೆ ಗೊತ್ತಿರುವ ಹಾಗೆ ಸರಸ್ವತಿ ನದಿ ಇವಾಗಿಲ್ಲ, ಅದು ಬತ್ತಿ ಹೋಗಿದೆ. ಕರ್ನಾಟಕದಲ್ಲಿ ಈಗ ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಇವರು ಋಗ್ವೇದಿಗಳು. ಇವರ ಗುರುಮಠ ಚಿತ್ರಾಪುರ ಮತ್ತು ಗೋವಾದ ಕವಳೆಯಲ್ಲಿ ಇದೆ. kanyakubja ರು ಉತ್ತರ ಪ್ರದೇಶ, ಬೆಂಗಾಲ್, ಅಸ್ಸಾಂ ಮತ್ತು ನೇಪಾಳಿನವರು ಹಾಗೂ Maithila ರು ಉತ್ತರ ಬಿಹಾರಿನವರು ಮತ್ತು ಉತ್ಕಲರು ಒರಿಸ್ಸಾದವರು. ಪಂಚಗೌಡ ಬ್ರಾಹ್ಮಣರಲ್ಲಿ ಒಬ್ಬರಾದ ಗೌಡ ಬ್ರಾಹ್ಮಣರು ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲೂ ಇದ್ದಾರೆ. ದ್ರಾವಿಡ ಬ್ರಾಹ್ಮಣರು ಅವರವರ ರಾಜ್ಯಗಳಲ್ಲಿ ಹೆಚ್ಚಾಗಿ ಸಿಗ್ತಾರೆ, ಅದನ್ನು ಹೇಳುವ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಪಂಚಗೌಡ ಬ್ರಾಹ್ಮಣರಲ್ಲಿ ಗೌಡ ಮತ್ತು kanyakubja ರು ಸಸ್ಯಾಹಾರಿಗಳು, ಸಾರಸ್ವತರು, Maithila ರು ಮತ್ತು ಉತ್ಕಲರು ಮಾಂಸಾಹಾರಿಗಳು. ಪಂಚದ್ರಾವಿಡ ಬ್ರಾಹ್ಮಣರಲ್ಲಿ ಮಹಾರಾಷ್ಟ್ರ ಹಾಗೂ ಗೋವಾದಲ್ಲಿರುವ ಮಹಾರಾಷ್ಟ್ರ ಬ್ರಾಹ್ಮಣರಲ್ಲಿ ಕೆಲವರು ಮಾಂಸಾಹಾರಿಗಳು, ಇನ್ನಿತರೆಲ್ಲ ಸಸ್ಯಾಹಾರಿಗಳು. ಹವ್ಯಕರು ಮೂಲತಃ ಕರ್ನಾಟಕದವರಾದ್ದರಿಂದ ಇವರು ದ್ರಾವಿಡ ಬ್ರಾಹ್ಮಣರೆಂದು ಬ್ರಾಹ್ಮಣೋತ್ಪತ್ತಿ ಮಾರ್ತಾಂಡದಲ್ಲಿ ಹಾಗೂ ಉತ್ತರ ಸಹ್ಯಾದ್ರಿ ಖಂಡದಲ್ಲಿ ಅದರ ಉಲ್ಲೇಖನ ಇದೆ.
ಹೀಗೆ mayuravarma ಉತ್ತರ ಪ್ರದೇಶದ ಐಚ್ಛತ್ರದಿಂದ ಮೂವತ್ತೆರಡು ದ್ರಾವಿಡ ಬ್ರಾಹ್ಮಣರ ಕುಟುಂಬಗಳನ್ನು Banavasi ಗೆ ಕರೆದುಕೊಂಡು ಬರ್ತಾನೆ. ಅಂದರೆ ಮಯೂರವರ್ಮನ ಕಾಲಕ್ಕಿಂತ ಬಹು ಮುಂಚೆಯೇ ಉತ್ತರ ಪ್ರದೇಶದ ಐಚ್ಛತ್ರದಲ್ಲಿ ದಕ್ಷಿಣ ಭಾರತದಿಂದ ಹಲವಾರು ಬ್ರಾಹ್ಮಣರ ಕುಟುಂಬಗಳು ವಲಸೆ ಹೋಗಿ ವಾಸ ಮಾಡ್ತಿದ್ರೆಂದು ಅರ್ಥ ಬರುತ್ತೆ. ಅವರಲ್ಲಿ ಕರ್ನಾಟಕದ Banavasi ಯಿಂದ ಹೋದ ಬ್ರಾಹ್ಮಣರು ಕೂಡ ಇದ್ದರು. ಸ್ವಾಭಾವಿಕವಾಗಿ mayuravarma ಅಲ್ಲಿಂದ ವಿಪ್ರರನ್ನು ಕರೆತರುವಾಗ Banavasi ಮೂಲದ ಬ್ರಾಹ್ಮಣರಿಗೆ ಆದ್ಯತೆಯನ್ನು ಕೊಟ್ಟಿರಬಹುದು. ಏಕೆಂದರೆ ಅವರ ಆಚಾರ ವಿಚಾರಗಳು Banavasi ಗೆ ಸಮೀಪನದಾಗಿತ್ತು ಹಾಗೂ ಅವರು ಪೂರ್ವದ ಹಳೆಗನ್ನಡವನ್ನು ಮಾತನಾಡುತ್ತಿದ್ದರಿಂದ Banavasi ಗೆ ಬಂದು ಹೊಂದಿಕೊಳ್ಳುವುದು ಸುಲಭವಾಗಿತ್ತು. ಇದು ಮತ್ತೊಂದು ಕಾರಣ ಹವ್ಯಕರು ಮೂಲತಃ Banavasi ಯವರೆಂದು. mayuravarma ನ ನಂತರ ಔತ್ತರೇಯ ಬ್ರಾಹ್ಮಣರು ಅಂತಂದರೆ ಐಚ್ಛತ್ರ ಮೂಲದ ಬ್ರಾಹ್ಮಣರು ಬಂದಿರಬಹುದು. ಆದರೆ mayuravarma ಕರೆತಂದದ್ದು ದ್ರಾವಿಡ ಬ್ರಾಹ್ಮಣರನ್ನೇ. ಹವ್ಯಕರಲ್ಲಿ ಯಜುರ್ವೇದಿಗಳು ಹೆಚ್ಚು, ಋಗ್ವೇದಿಗಳು ಸಾಮವೇದಿಗಳು ಕಡಿಮೆ ಅಂತ ನಿಮ್ಗೆ ಗೊತ್ತಿದೆ. ಅದಕ್ಕೆ ಕಾರಣ mayuravarma. ಅದು ಹೇಗೆ ಅಂತ ಈಗ ನೋಡೋಣ. ಈ ಋಗ್ವೇದಿಗಳು ಯಜುರ್ವೇದಿಗಳು ಇವೆಲ್ಲ ಏನು ಅಂತ ಒಂದು ಪ್ರಶ್ನೆ ಬರ್ಬೋದು. ಅದೇನು ಅಂತಂದರೆ ಈ ಗೋತ್ರ, ಪ್ರವರ, ಸೂತ್ರ, ವೇದ, ಉಪವೇದ, ಪಾದ, ಶಾಖೆಗಳು ಇವೆಲ್ಲ ತಲತಲಾಂತರದಿಂದ ನಿಮ್ಮ ಕುಟುಂಬದ ಪರಂಪರೆಯಲ್ಲಿ ಬಂದದ್ದು. ಇವುಗಳು ಗೋತ್ರಾಕಾರದಿಂದ ಮಹರ್ಷಿಗಳಿಂದ ನಮ್ಮ ನಿಮ್ಮ ಕುಟುಂಬದ ಗುರುತಾಗಿರ್ಬೋದು. ಮುಖ್ಯವಾಗಿ ಯಜುರ್ವೇದಿಗಳು ಅಂತಂದರೆ ಯಜುರ್ವೇದವನ್ನು ಪಾಲನೆ ಮಾಡೋರು ಹಾಗೂ ಯಜುರ್ವೇದವನ್ನು ರಕ್ಷಿಸುವವರು ಅಂತ. ಹಾಗೂ ಆ ಕಾಲದಲ್ಲಿ ವೇದಗಳನ್ನು ಉಳಿಸಲು ರಕ್ಷಿಸಲು ಮಾಡಿರುವಂಥ ವ್ಯವಸ್ಥೆ ಕೂಡ ಆಗಿರ್ಬೋದು. ಕೊನೆಗೆ ಅದು ಆ ಕುಟುಂಬದ ವೃತ್ತಿ ಕೂಡ ಆಯಿತು. ತಾಳಗುಂದದಲ್ಲಿ ಸಿಕ್ಕ ಶಿಲಾಶಾಸನದಲ್ಲಿ mayuravarma ಐಚ್ಛತ್ರದಿಂದ ವಿಪ್ರರನ್ನ ಆಯ್ದುಕೊಂಡು ಕರೆತಂದನು ಅಂತ ಇದೆ. ಅಂದರೆ ಸೆಲೆಕ್ಟ್ ಮಾಡಿ ಆ ಬ್ರಾಹ್ಮಣರನ್ನ ಕರ್ಕೊಂಡು ಬಂದ ಅಂತ ಇದೆ. ನೀವು ವಿಡಿಯೋ ಮೊದಲೇ ನೋಡಿದ ಹಾಗೆ mayuravarma ಐಚ್ಛತ್ರಕ್ಕೆ ಹೋಗಿದ್ದು ಯಜ್ಞ ಯಾಗಾದಿಗಳನ್ನು ಮಾಡಲು ಸಮರ್ಥರಾದ ಶ್ರೋತ್ರಿಯ ಬ್ರಾಹ್ಮಣರನ್ನ ಕರೆತರುವುದಕ್ಕೆ. ಯಾವುದೇ ಯಜ್ಞ ಪ್ರಕ್ರಿಯೆಯನ್ನು ಅಥವಾ ಯಜ್ಞವನ್ನು ಮಾಡಬೇಕು ಅಂತಂದರೆ ಯಜುರ್ವೇದಿಗಳು ಬೇಕೇ ಬೇಕು. ಅವರ ಪಾತ್ರ ಭಾರಿ ಹಿರಿದು. ಯಜುರ್ವೇದಕ್ಕೆ ಅದ್ವೈರ್ಯ ವೇದ ಅಂತ ಕೂಡ ಕರೀತಾರೆ. ಹೀಗಾಗಿ ಶ್ರೌತ ಯಾಕೆ ಬೇಕಾಗಿರುವ ತ್ರೇತಾಗ್ನಿಯನ್ನು ಹೊಂದಿರುವ ಅಗ್ನಿಹೋತ್ರಿಗಳು ಅಂದರೆ ಯಜುರ್ವೇದಿಗಳನ್ನು mayuravarma ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡು ಬರ್ತಾನೆ. ಋಗ್ವೇದಿ ಮತ್ತು ಸಾಮವೇದಿಗಳನ್ನು ಅಲ್ಪ ಸಂಖ್ಯೆಯಲ್ಲಿ ಕರೆದುಕೊಂಡು ಬರ್ತಾನೆ. ರಾಜ ಮಯೂರವರ್ಮನ ಈ ಆಯ್ಕೆಯಿಂದ ಹವ್ಯಕರಲ್ಲಿ ಯಜುರ್ವೇದಿಗಳು ಹೆಚ್ಚು. ಬೆಂಗಳೂರಿನ ಕೆಲವು ವಿಶೇಷತೆ ಏನು ಅಂತಂದರೆ ಕೆಲವು ಕನ್ನಡ ಶಬ್ದಗಳನ್ನು ಬೇರೆ ರೀತಿಯಾಗಿ ಹೇಳುವುದು ರೂಢಿಯಲ್ಲಿದೆ. ಆಂಗ್ಲೀಕರಣಗೊಳಿಸಿ ಅಥವಾ ಬೇರೆ ರಾಜ್ಯದ ಭಾಷೆ ರೀತಿಯಲ್ಲಿ ಹೇಳೋದು. ಉದಾಹರಣೆಗೆ ಸಂಸ್ಕೃತವನ್ನು ಸಂಸ್ಕೃತ ಅಂತ ಕರೆಯೋದು, ಮಲ್ಲೇಶ್ವರನ ಮಲ್ಲೇಶ್ವರಂ ಅಂತ ಕರೆಯೋದು, ನಮಸ್ಕಾರಕ್ಕೆ ನಮಸ್ಕಾರಂ ಅಂತ ಹೇಳೋದು, ಸ್ಮಾರ್ತರಿಗೆ ಸ್ಮಾರ್ಥಾಸ್ ಅಂತ ಹೇಳೋದು, ಮಾಧ್ವರಿಗೆ ಮಾಧ್ವಾಸ್ ಅಂತ ಹೇಳೋದು. ನಾನು ಗ್ರಾಮೀಣ ಪ್ರದೇಶದವನಾದ್ದರಿಂದ ಬೆಂಗಳೂರಿಗೆ ಪ್ರಥಮ ಬಾರಿಗೆ ವಿದ್ಯಾಭ್ಯಾಸಕ್ಕೆ ಹೋದಾಗ ನನಗೆ ನೀವು ಸ್ಮಾರ್ಥಾಸ ಮಾಧ್ವಾಸ ಅಂತ ಕೇಳಿದರು. ನಾನು ಹವ್ಯಕಾಸ್ ಅಂತ ಹೇಳಿದ್ದೆ. ಹವ್ಯಕರು ಸ್ಮಾರ್ತರು ಅಂತ ಹೇಳೋದಕ್ಕೆ ಹೆಚ್ಚಿನ ವಿವರಗಳು ಬೇಡ ಅಂದ್ಕೊಳ್ತೀನಿ. ಈ ವಿಡಿಯೋ ಸರಣಿಯ ಭಾಗ ಮೂರರಿಂದ ನಾನು ಶ್ರೀ ಆದಿಶಂಕರಾಚಾರ್ಯರ ಬಗ್ಗೆ ಹೇಳ್ತಾನೆ ಇದ್ದೀನಿ.
ಹವ್ಯಕರು ಶ್ರೀ ಆದಿಶಂಕರಾಚಾರ್ಯ ಪ್ರಣೀತ ಅದ್ವೈತ ಸಂಪ್ರದಾಯಗಳು. ಹೀಗಾಗಿ ಹವ್ಯಕರು ಸ್ಮಾರ್ಥ ಬ್ರಾಹ್ಮಣರು. ನಿಮಗೆ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತದ ಬಗ್ಗೆ ಕಲಿಯಲು ಹೆಚ್ಚು ಆಸಕ್ತಿ ಇದ್ದರೆ ಯೂಟ್ಯೂಬಲ್ಲಿ ಹಲವಾರು ವಿಡಿಯೋಗಳಿವೆ, ಅವುಗಳನ್ನು ನೋಡಬಹುದು. ಈಗ ನೀವು ನೋಡುತ್ತಿರುವುದು ಸ್ಮಾರ್ಥ ಬ್ರಾಹ್ಮಣರ ಲಿಸ್ಟ್ ಅಥವಾ ಪಟ್ಟಿ ಒಂದು ಚಕ್ರದ ಆಕೃತಿಯಲ್ಲಿ. ಈ ಲಿಸ್ಟನ್ನು ನಾವು ಯಾಕೆ ನೋಡ್ತಾ ಇದ್ದೀವಿ ಅಂತಂದರೆ, ಹವ್ಯಕರಲ್ಲಿ ಸೂಕ್ತ ವಧು ಅಥವಾ ವರ ಸಿಗದೇ ಇದ್ದರೆ ಈ ಬ್ರಾಹ್ಮಣ ಸಮುದಾಯದಲ್ಲಿ ನೀವು ನೋಡಬಹುದೆಂದು ಕಲಸೆ ತಿಮ್ಮಪ್ಪನವರು ಪುಸ್ತಕದಲ್ಲಿ ಬರೆದಿದ್ದಾರೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ. ಈ ಚಕ್ರದ ಮಧ್ಯದಲ್ಲಿ ಹವ್ಯಕ ಅಥವಾ ಹಬ್ಬು ಅಂತಿದೆ. ಹಬ್ಬು ಯಾರು ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಈ ಚಕ್ರದ ಮೇಲ್ಭಾಗದಲ್ಲಿ ಸ್ಮಾರ್ತ ಬ್ರಾಹ್ಮಣರ ಪಂಗಡ ಅಂದರೆ ಸ್ಮಾರ್ತ ಬ್ರಾಹ್ಮಣರ ಸಮುದಾಯದ ಲಿಸ್ಟ್ ಇದೆ. ಈ ಚಕ್ರದ ಕೆಳಭಾಗದಲ್ಲಿ ಹೇಳಿರುವ ಬ್ರಾಹ್ಮಣ ಸಮುದಾಯದಲ್ಲಿ ಸ್ಮಾರ್ಥರು ಇದ್ದಾರೆ ಹಾಗೂ ಮಾಧ್ವರು ಇದ್ದಾರೆ. ಉದಾಹರಣೆಗೆ ಬಬ್ಬೂರ್ ಕಮ್ಮೆ ಅಂತ ನೋಡಿದಾಗ ಬಬ್ಬೂರ್ ಕಮ್ಮೆಯವರು ಈ ಚಕ್ರದ ಮೇಲ್ಗಡೆ ಇದ್ದಾರೆ, ಯಾಕೆಂದರೆ ಅವರು ಸ್ಮಾರ್ಥರು. ಬಬ್ಬೂರು ಕಮ್ಮೆಯವರು ಚಿತ್ರದುರ್ಗ ಜಿಲ್ಲೆಯ ಬಬ್ಬೂರು ಮೂಲದವರು ಹಾಗೂ ಆಂಧ್ರದ ಶ್ರೀಕಾಕುಳಂ ಜಿಲ್ಲೆಯ ಬಬುಪುರಿ ಅಥವಾ ಬೊಬ್ಬಿಲದಿಂದ ಬಂದವರೆಂದು ಹೇಳಲಾಗಿದೆ. ಇವರು ಮೂಲತಃ ಋಗ್ವೇದಿಗಳು ಮತ್ತು ಯಜುರ್ವೇದಿಗಳು. ಇವರು ಕೋಲಾರ, ಹಾಸನ, ಮೈಸೂರು, ಬೆಂಗಳೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಪಸರಿಸಿದ್ದಾರೆ. ಈ ಚಕ್ರದ ಅಥವಾ ವೃತ್ತದ ಕೆಳಭಾಗದಲ್ಲಿ ಬರೆದಿರುವ shivalli ಸಮುದಾಯವನ್ನು ನೀವು ನೋಡಿದರೆ ಆ ಸಮುದಾಯದಲ್ಲಿ ಸ್ಮಾರ್ಥರು ಇದ್ದಾರೆ, ಮಾಧ್ವರು ಇದ್ದಾರೆ. shivalli ಹಾಗೂ kandavara ಸಮುದಾಯದ ಪರಿಚಯವನ್ನು ನಾನು ಈ ವಿಡಿಯೋ ಸರಣಿಯ ಭಾಗ ಎರಡರಲ್ಲಿ ಮಾಡಿದ್ದೇನೆ. ಯಾರು ನೋಡಿಲ್ಲ ಅಂತಂದರೆ ಆ ವಿಡಿಯೋವನ್ನು ನೋಡಿ ಬನ್ನಿ. ಆ ವಿಡಿಯೋದ ಶೀರ್ಷಿಕೆ ಹವ್ಯಕರ ವಲಸೆ ಎಂದು. ಆಸಕ್ತರು ಈ ಚಕ್ರದ ಅಥವಾ ಈ ಚಿತ್ರದ ಫೋಟೋವನ್ನು ತೆಗೆದುಕೊಳ್ಳಬಹುದು ಅಥವಾ ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಬಹುದು. ದಯವಿಟ್ಟು ಕ್ಷಮಿಸಿ, ಮಾಧ್ವ ಬ್ರಾಹ್ಮಣರ ಸಮುದಾಯದ ಲಿಸ್ಟ್ ಈ ಪುಸ್ತಕದಲ್ಲಿಲ್ಲ. ಈ ಕಾರಣಕ್ಕಾಗಿ ಬರೀ ಸ್ಮಾರ್ಥ ಬ್ರಾಹ್ಮಣರ ಲಿಸ್ಟನ್ನೇ ತೋರಿಸೋಕೆ ಸಾಧ್ಯವಾಗ್ತದೆ. ಮತ್ತೊಮ್ಮೆ ವಿದ್ವಾನ್ ಶ್ರೀ ಎಚ್ ಎಂ ತಿಮ್ಮಪ್ಪ ಕಲಸಿಯವರಿಗೆ, ನಾರಾಯಣ್ ಶಾನ್ಭಾಗ್ರವರಿಗೆ, ಹವ್ಯಕ ಅಧ್ಯಯನ ಕೇಂದ್ರ ಶ್ರೀ ಅಖಿಲ ಹವ್ಯಕ ಮಹಾಸಭೆಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಎಪ್ಪತ್ತು ವರ್ಷ ಹಳೆಯದಾದ ಈ ಪುಸ್ತಕವನ್ನು ಬರೆದಿರುವ ವೈದ್ಯ ಶ್ರೀ ಪಾಟೀಲ್ ಬರಿಗೆ ಅವರಿಗೆ, ಹೊಸಬಾಳೆ ಸುಬ್ಬರಾವ್ ಸೊರಬ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ, ಹವ್ಯಕರ ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳೊಂದಿಗೆ, ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.